ಇವಳು ಎಷ್ಟು ಹಾಂ ಹಾಂ ಏನೇ ಕುಯ್ಯಿ
ತರಕಾರಿ ಕುಯ್ಯಿ.
ಹಾಂ,
ಓ, ಎರಡು ನೀಟಾಗಿ ನೋಡ್ಕೋ. ನೀವು ನನ್ನ ಮಾತಾಡ್ಸ್ಬಿಡ್ರಿ, ನಿಮ್ ಪಾಡಕ್ ನೀವಿರ್ರಿ.
ಯಾರು ಮಾತಾಡ್ಸ್ತೀರಿ? ಅದು ಸೌಟ್ ಕೊಡಮ್ಮ, ಇದು ತಿರ್ಸ್ತೀನಿ ಮಸಾಲೆ. ಗೈಸ್, ಎಲ್ಲ ತಲೆ ಕೆಟ್ಟೋಗಿ ಮೆಂಟಲ್ಸ್ ಥರ ಮಾತಾಡ್ತಾ ಇವ್ರೆ.
ಚಿಕನ್ ಎತ್ತಿ ಮೇಲೆ ಹಾಕ್ಬೇಕಾ ಅಥವಾ ಮಿಕ್ಸ್ ಮಾಡಕ್ಲಾ? ಏ, ಕೇಳಿಸ್ತಾಯ್ತಾ?
ಆ ಸೊ ಗೈಸ್, ಫೈನಲಿ ಎಲ್ಲ ರೆಡಿ ಆಯಿತು.
ಹೊಗೆಯಿಂದ.
Wow. Hello guys, welcome back to my channel Dee vlogs kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಾನು ವಾಣಿ ಸ್ವಲ್ಪ ದಿನ ಆಗೋಗಿತ್ತು ಆಚೆ ಹೋಗೋಣ ಅಂದ್ಬಿಟ್ಟು ಜಸ್ಟ್ ಆಚೆ ಹೋಗ್ಬಿಟ್ಟು ಬರೋಣ ಅಂತ ಬಂದಿದ್ದೀವಿ. ಸೊ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಬಟ್ ಶಾಪಿಂಗ್ ಏನು ಚೆನ್ನಾಗಾಗಿಲ್ಲ ಗೈಸ್. ಅದಕ್ಕೆ ಸುಮ್ಮನೆ
ಸುಮ್ಮನೆ ಆಗ್ಬಿಟ್ಟು ಮಾಡೋದು.
ಮೋಮೋಸ್ ತಿನ್ನೋಣ ಅಂತ ಬಂದಿದ್ದೀವಿ.
ಆರ್ಡರ್ ಮಾಡಿದೀವಿ.
That's the update. Order ಮಾಡಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ.
ಗೊತ್ತಾ?
ಹಾಂ, ವಾವ್. ಸೊ ಗೈಸ್, ಇವಾಗ ಜ್ಯೂಸ್ ತಗೊಂಡಿದ್ದೀವಿ, ಕುಡಿಯೋಣ ಅಂತ. ಏನು ಹೋಟ್ಲಿದು ಅಂತಾನೆ ನೋಡಿಲ್ಲ ನಾವು.
ವೆಜ್ಜು.
ವೆಜ್ ಹೋಟ್ಲ್ ಅಷ್ಟೇ. ಸೊ ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಮ್ಮ ಮನೇಲಿ ಬಿರಿಯಾನಿ ಮತ್ತು ಏನದು ಚಿಕನ್, ಹಾಂ, ಚಾಪ್ಸ್ ಮಾಡ್ತಾ ಇದ್ದೀವಿ. ಸೊ ನಾವು ಇವತ್ತು ಒಲೆಯಲ್ಲೇ ಅಡುಗೆ ಮಾಡಿ ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇರೋ ಫೀಲ್ ಬರ್ತಾ ಇದೆ ನನಗೆ. ಏನೋ ಗೊತ್ತಿಲ್ಲ, ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ,
ಫೀಲ್ ಎಲ್ಲ ಮಾಡ್ತಾ ಇರೋದು ತುಂಬಾ ದಿನ ಆದ್ಮೇಲೆ ಮಾಡಕ್ ಆಗ್ತಾ ಇಲ್ಲ.
ಮಾಡೋಕ್ಕಾಗ್ತಾ ಇಲ್ಲ ಅಷ್ಟೇ ಗೈಸ್, ಏನೋ ಗೊತ್ತಿಲ್ಲ. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂದ್ಬಿಟ್ಟು
ಏನಿಲ್ಲ, ಒಂದ್ ಪರ್ಸನಲ್ ಸ್ಪೇಸ್ ಅಷ್ಟೇ.
ನೀನೇನಿಲ್ಲ ಎಲ್ಲದಕ್ಕೂ ಒಂದೊಂದು ಹೇಳ್ತೀಯಾ? ಸೊ ಗೈಸ್, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂದ್ಬಿಟ್ಟು ನೋಡೋಣ ಬನ್ನಿ.
ಇಲ್ಲಿ ನೋಡಕ್ಕ, ಲಾಸ್ಟ್ ಇಯರ್ ಇದು 7 ಸೆಪ್ಟೆಂಬರ್ ಗಣೇಶ ಹಬ್ಬದ.
ಸೊ ಎಸ್ ಗೈಸ್, ಇಷ್ಟು ಮಾಡೋಣ ಅಂದ್ಕೊಂಡಿದ್ದೀವಿ.
ನೀನ್ ಯಾವಾಗೂ ಇದೇ ಯೂನಿಫಾರ್ಮ್ ಬರ್ತೈತೆ, ಯಾವ ವರ್ಷ
Let's see ಹೆಂಗೆ ಬರುತ್ತೆ ಅಂದ್ಬಿಟ್ಟು. ಟೊಮ್ಯಾಟೊ ಆ್ಯಂಡ್ ಈರುಳ್ಳಿ ಎತ್ಕೊಂಡು ಅಜ್ಜಿ ಮನೆಗೆ ಹೋಗಬೇಕು, ಅಲ್ಲೇ ಮಾಡೋದು ಅಡುಗೆ ಪ್ಲ್ಯಾನು.
ಇದು ಬೇರೆ. ಗಣೇಶ ಹಬ್ಬದಾಗೆ ತಿನ್ಸಿರೋದ ನಿಂಗ? ಮೊನ್ನೆನೂ ಗಣೇಶ ಹಬ್ಬದಾಗೆ.
ಹಸು ಎಲ್ಲ ಇಲ್ಲಿ ಇಲ್ಲಿ.
ಅದೇ ಹೇಳ್ತಾ ಇರೋದು.
ಏ ಇರ್ರೇ, ಇಲ್ಲಿ ಮಾತಾಡ್ತಾ ಇರೋದೇನು, ಬ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಬನ್ನಿ ಗೈಸ್ ಹೋಗೋಣ. ಅಲ್ಲಿ ಹೋಗ್ಬಿಟ್ಟು ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಚಿನ್ನ.
ಇವಳು ನೋಡಿ ಗೈಸ್, ನಗಿತಾಳು.
ಇದಿಲ್ಲಿ.
ಕಿತ್ತೋಯ್ತಾ?
ಇಲ್ಲ, ಇಲ್ಲಿ ಕ್ಯಾರೆಟ್.
ಎಲ್ಲ
ಮಗು ಗುರುಲ್ ಕಿತ್ತಾಕಂತಾಳ ಅವ್ರ ಅಮ್ಮನ್ ಮಗು ನೇಲಾಟ್ ಮಾಡೋಳೆ.
ಏನ್ ನೈಲಟ್ ಅಲ್ಲ, ಸುಮ್ಮನೆ ಕ್ಯಾರೆಟ್ ತರ ಆಯ್ತಾ?
ಕ್ಯಾರೆಟ್ ಕ್ಯಾರೆಟ್.
ಹಾಯ್ ಮಾಡು ಗೈಸ್ಕ. ಪುರ್ಪುರು ಬರಲಿ ಬಾ.
ಆಮೇಲೆ ಈ ಪಾತ್ರೆ ಜೋಡಿಸ್ಕೊ.
ಸೊ ಗೈಸ್, ಇವಾಗ ನಾವು ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಟೊಮ್ಯಾಟೊ ಕುಯ್ತಾ ಇದ್ದೀನಿ ಇಲ್ಲಿ. ಅಯ್ಯವಾ,
ಹಂಗೆ ಸ್ಮಾಲ್ ಪಾರ್ಟಿ ಮಾಡ್ಕೊಂತ ಇದ್ದಾಳೆ.
ಉಳಿದು ಶುಂಠಿ.
ಅಡುಗೆನೇ ನಾನು.
ಈ ಬಿಲ್ಡಪ್ ಕೇಳೋಕ್ಕಾಗ್ತಾ ಇಲ್ಲ ಗೈಸ್.
ಏನೇ ಬಿಲ್ಡಪ್ ಅಂತ ಇದೆಯಾ?
ನಾವೆಲ್ಲ ಕುಯ್ದಿಲ್ಲ ಗೈಸ್, ಕುಯ್ದಿರೋ ಅಡುಗೆ ಆಗೋಗುತ್ತಾ? ಚಾಪ್ಸ್ ಅವಳೆ, ಬಿರಿಯಾನಿನೂ ಅವಳೆ, ರಶ್ಮಿ ತಿನ್ನಕ್ಕೆ ಬರ್ತಾಳೆ ಗೈಸ್.
ಇನ್ನ ಏನೇನು
ಅಮ್ಮು ಎಲ್ಲ ಎತ್ಕೊಟ್ಲು, ದಾರಿಣಿ ಚಿಕ್ಕದು.
ಎಲ್ಲರಿಗೂ ಡಿವೈಡ್ ಕೆಲಸ.
ಹಾಂ, ಎಲ್ಲರಿಗೂ. ಸರ್ವೇಶ್ ಪಾಪ ಸೌದೆ ತಗೊಂಬರಕ್ಕೆ ಹೋಗಿದ್ದಾನೆ. ನಾವು ಸೌದೆಯಲ್ಲೇ ಮಾಡ್ಕೊಂಡು ತಿನ್ಬೇಕನ್ನೋದು ಆಸೆ.
ಆಸೆ.
ಪಾಪ
ಎಲ್ಲ ನಾನು ಹೇಳೋದಾಗೋಗೈತೆ.
ಋತಿಕ್ ಆಚೆ ಹೋಗಿದ್ದಾನೆ.
ಮರ್ತೋಗಳ ಹೆಂಗ್ ಮಾತಾಡೋದು.
ಹ್ಞೂ, ಅಷ್ಟೇ guys, that's the update. So ಹೇಗಿರುತ್ತೆ ಇವತ್ತು ಡೇ ಅಂದ್ಬಿಟ್ಟು ಕಂಪ್ಲೀಟಾಗಿ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಟ್ರೈ ಬಿರಿಯಾನಿ ನೋಡಿ ಟೆಂಪ್ಟ್ ಆಗಿ ಮರ್ತೋದ್ರೆ.
ಇಲ್ಲ, ನನಗೇನು ಬಿರಿಯಾನಿ ಅಷ್ಟು ಲೈಕ್ ಆಗಲ್ಲಲ್ಲೇ. ನಾನು ಮುದ್ದೆ ನಾನು ಕೇಳ ಅಮ್ಮನ, ನಾನು ದೇಸಿ ಗರ್ಲ್.
ನಾಟಿ
ನಾನು ತಲೆ ಸಾರು ಅದೆಲ್ಲ ಇಷ್ಟಪಟ್ಟು ಇದನ್ನ ಅಷ್ಟು ಇಷ್ಟಪಟ್ಟು ಹಾಂ.
ಬಿರಿಯಾನಿ ಜಾಸ್ತಿ ಇಷ್ಟ, ತಲೆ ಸಾರು ಜಾಸ್ತಿ,
ಚಿನ್ನ ಸೆಕೆಂಡಾ?
ಹ್ಞೂ, ಬೋಟಿ, ಮಟನ್,
ಸೆಕೆಂಡು.
ಸ್ವಲ್ಪ ರಿಚ್ ಐಟಮ್ಸ್ ಇಷ್ಟಪಡ್ತೀನಿ. ಬಿರಿಯಾನಿ ಇಷ್ಟನೇ, ಇಷ್ಟ ಇಲ್ಲ ಅಂತಲ್ಲ, ನಂಗೆ ಜಾಸ್ತಿ ಇಷ್ಟ ಆಗೋದು ಆ ಥರ ಫುಡ್ಡು. ಮತ್ತು ಚಿಕನ್ ಫ್ರೈ ಮತ್ತು ಅನ್ನ ಆ ಥರ ಇಷ್ಟ ಗೈಸ್. ಸೊ
ಅನ್ಸೋದೇ ತಂದ.
ಅಮ್ಮೋ ಅಮ್ಮೋ, ಇದಕ್ ಮಾಡು, ರೀಲ್ಸ್ ಸಾಕು.
ಎಲ್ಲ ಕಟ್ ಮಾಡ್ಕೊತಾ ಇದ್ದೀವಿ. ಪಾಪ ಸರ್ವೇಶ್ನ ಇವಾಗ ಬರ್ತಾ ಇದ್ದಾನೆ. ಎಸ್,
ಸುಖಿ ಇಲ್ಲಿ ಗುಲಾಬ್ ಜಾಮೂನ್ ತಿಂತಿದ್ದಾಳೆ.
ತಿಂತಿದ್ದಾಳೆ.
ಹಾಯ್ ಮಾಡು.
ಹೌದಾ? ಸೊ ಗೈಸ್, ನಾನು ಅರ್ಧ ಕಟ್ ಮಾಡಿದ್ದಾಯಿತು. ಇನ್ನೆಲ್ಲ ಬಿಡಿಸ್ಕೊಳೋದು ಅವರು ಬಿಡಿಸ್ಕೊತಾರೆ.
ನೀನ್ ಬಾಕಿ ಯಾರು ಕಟ್ ಮಾಡಿದ್ರು? ಅರ್ಧ ನೀನ್ ಕಟ್ ಮಾಡಿದ್ರೆ ಬಾಕಿ ಯಾರು ಕಟ್ ಮಾಡಿದ್ರು?
ಅಲ್ಲ ಅಂದರೆ ಮೇನ್ ಇಂಗ್ರೀಡಿಯೆಂಟು ಬಂದ್ಬಿಟ್ಟು ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಅದೇ ಕಟ್ ಮಾಡಿಬಿಟ್ಟೆ. ಇವರು ಶುಂಠಿ ಬೆಳ್ಳುಳ್ಳಿ.
ನಾವೆಲ್ಲ ಸೈಡ್ಗಳು ಬೇಡದೆ ಇರೋದ್ ಮಾಡ್ತಾ ಇದೀವಾ?
ಏ ನೀನೇನೇ ವ್ಲಾಗ್ ಮಾಡ್ಬೇಕನ್ನ ಎಗರ್ಸೋದ್ರೆ ಹೋಗಿ ನಿಮ್ಮ ಮನೆಗೆ ಬಿದ್ದಿರಬೇಕು.
ಯಾಕಂತ ಜಗಳ ಮಾಡ್ತಿದ್ಯಾ?
ಎಸ್ ಗೈಸ್,
ಮೇನ್ ಇಂಗ್ರೀಡಿಯೆಂಟ್ ಇವಳು ಮಾಡೋಳಂತೆ, ನಾವೆಲ್ಲ ಬೇಡದಿರೋದು.
ನಾನು ತರಲೆ ವ್ಲಾಗ್ ಅಲ್ಲ ಗೈಸ್, ನಂದು ಸ್ವಲ್ಪ ಡೀಸೆಂಟಾಗಿ ಸೀರಿಯಸ್ ಆಗಿರುತ್ತೆ ಅಷ್ಟೇ.
ಸೀರಿಯಸ್
ಇವಳು ಶುಂಠಿ ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದಾಳೆ ನೋಡಿ.
ಏ ರಾಣಿ, ನಾವೆಲ್ಲ ಇದು ಬೇಡದೆ ಇರೋದು. ಶುಂಠಿ ಹಾಕ್ತಿದ್ರು ನಡಿ.
ಏ ತರ್ಲೆಗಾನವಿ, ಒಂದು ದೊಡ್ಡ ತರ್ಲೆ ಮಾತಾಡ್ತಾಳೆ ಗೈಸ್ ಇವಳು.
ನೆನ್ನೆ ಖುಷಿಯಾಗಿರಿ, ಖುಷಿಯಾಗಿರ್ಬೇಕು.
ವೀರಮ್ಮ ನೀನು. ಅಮ್ಮು ಬಂದ್ಬಿಟ್ಟು ಜಾಲ್ಸೋದು ಗೈಸ್, ತುಂಬ ಚಿಕ್ಕ ಕೆಲಸ
ನೋಡೆ ಇವಾಗ ಅವಳೆ
ಹೆಲ್ಪರ್ ಹೆಲ್ಪ್
ಅಲ್ಲ, ಸೈಡ್ಸ್ ಮಾಡ್ಸು
ಇವಳು ಮೇನ್ ಅಂತೆ. ಆ ಟೊಮಟೊ ಈರುಳ್ಳಿ
ಅಲ್ಲಲೇ. ಟೊಮೆಟೊ ಈರುಳ್ಳಿ ಮೇನ್ ಇಂಗ್ರೀಡಿಯೆಂಟು ಇಂಗ್ರೀಡಿಯೆಂಟ್ ನಾನು ಹೇಳಿದ್ದು ಮೇನ್ ಇಂಗ್ರೀಡಿಯೆಂಟ್ ರೆಡಿ ಆಯಿತು ಅಂತಂದೆ.
ಮೇನ್ ಅಂತೆ. ಹಾ ಹಾ,
ನಾನು ನಿಂತರ ಸೈಡ್ ಕಟ್ ಮಾಡ್ತಾಯಿದ್ದೀನಿ, ಅದು ಕಟ್ ಮಾಡ್ತಾಯಿದ್ದೀನಿ ಅಂತ ನಾನೇನು ಹೇಳಿಲ್ಲ. ಏನನ್ನ ಹೇಳ್ದ ಅಮ್ಮು ಅದ್ರ ಬಗ್ಗೆ? ನಾನು ಇಂಗ್ರೀಡಿಯೆಂಟ್ ಮೇನ್ ಇಂಗ್ರೀಡಿಯೆಂಟ್ ಅಂತ ನಾನು ಹೇಳಿದ್ದು ಗೈಸ್.
ಇಂಗ್ರೀಡಿಯೆಂಟ್ ಮೇನಾ?
ನೀನು ಹಂಗೆ ಅನ್ಕೊಂಬಿಟ್ಟಿದ್ದೇನೆ ಫಸ್ಟೇ, ಅವಳು ಹಂಗೆ ಇಂಗ್ರೀಡಿಯೆಂಟ್ ಅಂತ.
ನಾನು ಇಂಗ್ರೀಡಿಯೆಂಟ್ ಮೇನ್ ಇಂಗ್ರೀಡಿಯೆಂಟ್ ಅಂತ ಹೇಳ್ತಾ ಇದ್ದೀನಲ್ಲ.
ಏ ನಂಗೆ ಗೊತ್ತಿಲ್ಲ ಹೋಗ್ರಿ.
ನಾನು ಮರ್ತು ಹೋಗ್ತಿದ್ದೀನಿ. ಏನ್ ಹೇಳಿ?
ಮೇನ್ ಇಂಗ್ರೀಡಿಯೆಂಟ್ ಅಂತ ಹೇಳ್ತಾ ಇದ್ದೀನಿ ಗೈಸ್. ಬಂದ ಗೈಸ್ ಇವನೇ ಇಂಪಾರ್ಟೆಂಟ್ ಮೇನ್ ರೋಲ್, ಇವನೇ ಎಲ್ಲ ಅಡುಗೆ ಮಾಡೋದು ಗೈಸ್. ರೆಸಿಪಿ ಗೊತ್ತು ಮಚ್ಕೊಂತವನೆ.
ಯಾರನ್ನ ಕದ್ಕೊಂಬಿಟ್ರೆ ರೆಸಿಪಿನ ಅದಕ್ಕ.
ಸೊ ಕಂಪ್ಲೀಟಾಗಿ ಇವತ್ತು ಎಂಜಾಯ್ ಮಾಡಬೇಕು.
ನಾಚಿ ಸ್ಟೈಲ್ ನಾಟಿ ಕೋಳಿ ಮಸಾಲೆ.
ಇಲ್ಲೇನೋ ಮಾಡ್ತಾಯಿದ್ದಾರೆ ನಮ್ಮತ್ತೆ, ಎಲ್ಲ ಎತ್ತಿಕೊಂತವ್ರೇನೋ.
ಅಮ್ಮ, ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು.
ಏ ನೀನು ತಿರ್ಗಾ ಹೋಗ್ತೀಯನಾ? ಯಾಕ
ಏ ಹೋಗ್ಲಿ ಸುಮ್ಮನೆ.
ಅರ್ಧನೇ ಹೊಡೆದಿರೋದು.
ನೀನೇನು ಮಾಡಲ್ಲ, ನೀನ್ ಕುತ್ಕೋ.
ತಲೆ ತಿನ್ಕೊಂಡು ಸುಮ್ಮನೆ?
ಒಂದು ಕವರ್ ಕೊಡು.
ಹಾ,
ಅದೇನು ಕಿವಿ ಕಿಕ್ಕೊಂತ ಇದೆಯಾ ಅದನ್ನ?
ಅಂಕಲ್ ವೈಬ್ಸ್ ಮಾಡ್ದಮ್ಮ.
ಏ ದಾರಿಣಿ, ಫ್ರಿಜ್ ಕಿಕ್ ಬಿಡೆ.
ಅಷ್ಟೇ.
ನೀರು ಕೊಡು.
ಆಮೇಲೆ ಅದಕ್ಕೂ ಏಯ್ ದಾರಿಣಿ ಅಂತಂತ ಇದೀಯ, ಅಮ್ಮು ಅಂದ್ಬಿಡ್ತಾರೆ. ಅಮ್ಮು ಏಯ್ ದಾರಿಣಿ ಫ್ರಿಜ್ಗೆ
ಅವಳು ಚಿಕ್ಕೋಳು. ಏ ದಾರಿಣಿ ಅಂತೀರ, ಬಿ ದಾರಿಣಿ ಅಂತಾರ.
ಎಮ್ ದಾರಿಣಿ ಅವಳು. ಓ
ಬನ್ನಿ ಧಾರಿಣಿ ಅವರೇ, ಬನ್ನಿ ಬನ್ನಿ
ದಾರಿಣಿ ಅವರೇ ಬನ್ನಿ, ಅದೆಲ್ಲ ನಾವು ಮಾತಾಡಲ್ಲ ಗೈಸ್.
ನಮ್ಮ ಮನೇಲಿ ಅದೆಲ್ಲ
ಧಾರಿಣಿ ಅವರೇ, ಅಮ್ಮ ತಾಯಿ ಲಕ್ಷ್ಮಿ ಅಂತ. ಅದೆಂತ ಅದೇ
ಇದಾರು. ಇದ್ರ ಮೇಲೆ ಏನೇನೋ ಮುಚ್ಚನಲ್ಲೇ ಒಂದು ಚಿಕ್ಕ ಚಿಕ್ಕದಾಗಿ ಏನೋ ಬತ್ತೈತೆ. ಸೊ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಗೈಸ್. ಇವಾಗ ಫ್ರೈ ಮಾಡೋದು ನಂದೇ ಡ್ಯೂಟಿ. ಫ್ರೈ ಮಾಡ್ಕೊಳ್ಳೋಣ. Let's go ಅಂತೆ, let's go. ಇವಳು ಎಷ್ಟು? ಹಾಂ ಹಾಂ ಏನೇ ಕುಯ್ಯಿ
ಕುಯ್ಯಿ ತರಕಾರಿ ಕುಯ್ಯಿ ಅಂತ ಹೇಳ್ತಾರೆ.
ಎಷ್ಟಕ್ಕ ಇದು ಕುಯ್ಯಿಂದ?
ಚೂರು ಸಾಕು. ನಿಂಬೆಹಣ್ಣು ಆ ಈರುಳ್ಳಿ ಜೊತೆಗೆ ಇಕ್ಕೊಂಡು.
ಏನ್ಕಿದು ನೋಡಿ ಗೈಸ್, ಎಷ್ಟು ಕೆಲಸ ಮಾಡಬೇಕು.
ಈರುಳ್ಳಿ ಜೊತೆಗಿಕ್ಕೆ ಅಂದ್ರೆ ಏನ್ ಮಾಡ್ತಾ ಇದೀಯ ನೀನು?
ಹೌದಾ? ಓಕೆ, ಅಚ್ಚಾ.
ಮಾಡ್ಕೊ.
ಏನೇ ದರಿ ನೀನು ಹಂಗ್ಸ್ತಾ ಇದೀಯಾ? ಇದು ಜಾಗನೇ ಇಲ್ಲ ಇಲ್ಲಿ ಕಾಕ.
ಬಿಡಕ್ಕ, ಹಂಗೆ ಇರ್ಲಿ ಬಿಡಕ್ಕ.
ಹ್ಞೂ.
ಹಲೋ.
ಏ ಕರ್ದೇನೆ.
ಸೊ ಗಾಯ್ಸ್ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾನೆ ಸರ್ವೇಶ್ ಒಲೆನಾ.
ಇಟ್ಟಿದ್ದೀನಿ ಇಟ್ಟಿದ್ದೀನಿ ಇಟ್ಟಿದ್ದೀನಿ. ಬಾಯ್ಲಿ.
ಇವರಿಬ್ರು ಎಲ್ಲ ಹೋಗ್ತಾ ಇದ್ದಾರೆ.
ಅದು ಕುರಿ ಮೇಕೆ ಮೇಕೆಗೆ.
ಮೇಕೆ ಮೇಕೆ ಇದೆ ಗೈಸ್, ಕುರಿಗಳು ಇದೆ ಅನ್ಕೊಂತೀನಿ. ಅಮ್ಮ ಹಾ, ಇವಳು ನೋಡು.
ಮಾಡೋಣ ಮಾಡೋಣ.
ಹಾ ಹ್ಞೂ, what you say?
ಅದೆಲ್ಲ ಬಿಡು.
ಹಾ
ಬಾಕು ಏನ್ ಬೇ?
ನಾನ್ ನೋಡ್ದೆ.
ಏನದು? P wow super single ಪಸಂದ್.
ನಾವು ಸಿಂಗಲ್ಸೇ, ನಾವು ಮಿಂಗಲ್ ಆಗಕ್ ಹೋಗಲ್ಲ. ಹಾಕಿ ಟೋಪಿ ಅಲ್ಲ.
ಸೊ ಗೈಸ್ ಇವಾಗ ಚಿಕನ್ ಕಟ್ ಮಾಡ್ತಾ ಇದ್ದೀವಿ ಗೈಸ್. ವೆಜಿಟೇರಿಯನ್ಸ್ ಆಗಿದ್ರೆ ಸ್ಕಿಪ್ ಮಾಡ್ಬಿಡಿ.
9 ಬರೀ ಚಿನಿ, 9.
ಗುರು, ಅಲ್ಲಿ ಒಲೆ
8 ಬರೀ, 0 0.
ತುಂಬಾ ಬಿರಿಯಾನಿ ತಿನ್ಬಿಟ್ಟವು.
ಅಕ್ಕ, ಅಲ್ಲಿ ನೋಡೋಗಪ್ಪ ಒಲೆ
ವಾವ್, 3. 1 2 3 ಬರೀ ಚಿನಿ. 1 2.
ಒಲೆ ಇಕ್ಕೋಗಾಯ್ತು. ಒಲೆ ನೋಡ್ಕೊಂಬೋಗಿ ಹೆಂಗೈತಂತ.
ಓಕೆ.
ಗಬ್ಬಿ.
ಹಿಂಗೈತಕ್ಕ ಒಲೆ ಒಂದ್ ಹಳ್ಳ.
ಓಕೆ ವಿಡಿಯೋ ಗೈಸ್, ಇವಾಗ ಬಂದಿದ್ದಾಳೆ ಗೈಸ್ ನನ್ನ ತಂಗಿ. ವಿಡಿಯೋ ಮಾಡ್ಬೇಕು ನೀನು, ಹೊಡೆದಾಕ್ಬಿಡ್ತೀನಿ. ಇವಾಗ ಬಂದ್ಬಿಟ್ಟು ಹಿಂಗ್ ಪೋಸ್ಟ್ ಕೊಡ್ತಾಳೆ ಗೈಸ್. ಏನ್ ಮಾಡ್ಬೇಕು? ಗುಂಡಮ್ಮ ಅಂತೆ ನೋಡು. ವರ್ಷ ಮುಚ್ಕೊಂಡ್ ಬಂದವಳು.
ಹಿಂದಲ್ಲ ಇದು ಅಲ್ಲಿಕ್ಕ ಮೆಣಸಿನ್ಕಾಯಿ ಧಾರಣೆ.
ಆ ಪಕ್ಕಿಕ್ಕರ ಕೈಯಾಗೆ ಎತ್ಕೊಳ.
ಎಷ್ಟಾಗ್ಬೇಕು ಈರುಳ್ಳಿ?
ಒಂದ್ ಇಡೀ ಹಾಕಿದ್ರೆ ಸಾಕು.
ನೋಡಕ್ಕ, ಆಮೇಲೆ ಬೈದ್ಬಿಟ್ಟೆಯಾ?
ಹಾಕ, ನಾನು ನೋಡ್ತಾ ಇದೀನಿ. ಸಾಕು.
ಕರೆಕ್ಟಾಗೈತಾ?
ಸರ್ವೇಶ, ನೀನ್ ಇಲ್ಲಿ ಕುತ್ಕೊಂಡ್ಬಿಡು.
ಏ, ಕೊಡ್ತೀನಿ
ಚಿನಿ, ಶೇಕೆ ಮಾಡಂಗಿಲ್ಲ ಮುನಿ.
ಕೊಡ್ತೀನಿ. ಅದು ಅಲ್ಲಿ ಕೆಳಕಿರೋದು ಇಕ್ತೀನಿ ಅದಕ್ಕ.
ಕೊಡೆ, ಅದು ಸೌದೆ ಇಕ್ಬೇಕು.
ಬ್ಲಾಕ್ ಮಾಡಕ್ ಬಿಡ್ರಿ ಅವ್ರನ್ನೆಲ್ಲ, ಹೇಳ್ತೀನಿ ಇವಾಗ.
So guys, chicken is getting ready. Biryani, biryani.
ಇವೆಲ್ಲ
ಏ, ಉರಿತಾ ಇಲ್ಲಲೇ.
Full party guys.
ಏ, ಬೆಂಕಿ ಪಟ್ಟಣ ಕಿತ್ತಾಕ್ತವಳೆ.
ಉರಿತೈತಕ್ಕ.
ಅದು ಹಂಗೇನಾ?
ಏನದು?
ಬೆಂಕಿ ಪಟ್ಟಣ.
ಅದು ಉರಿತೈತೀರಾ?
ಏ ಗಬ್ಬಿ.
ಏ ನೋಡ್ರಿ, ತಮ್ಮನೇಲಿ ಕಿಡಿತೀನಿ ಇಲ್ಲಿ.
ಹೆಂಗ?
ಏ ಅಮ್ಮ, ಕೋತ್ಪುಂಡೆ, ನೀಟಾಗಿ ನಿಂತ್ಕೊ, ಹಿಂಗೆ ಹಿಂಗ್ ನಿಂತ್ಕೊ. ಹ್ಞೂ ಹ್ಞೂ ಚೆನ್ನಾಗಿ ಬಿದ್ದಿದ್ದೀರಲ್ಲ. ಆಮೇಲೆ ಅಕ್ಕ ನಾನು ಚೆನ್ನಾಗಿಲ್ಲ ಡಿಲೀಟ್ ಮಾಡಕ್ಕ ಅಂತ ತಲೆ ತಿಂತಾಳೆ ಗೈಸ್.
ಅಕ್ಕ, ನೀನ್ ಸುಮ್ನೆ ಇರಕ್ಕ.
ನೋಡ್ಬನ್ನಿ ಇಲ್ಲಿ.
ನೋಡ್, ನೀರ್ ಬಂದಿದೆ.
ಅಮ್ಮೋ, ಹಂಗೆ ಬಿರಿಯಾನಿದು ಹೇಳ್ತೀನಿ ನೋಡಿ ಗೈಸ್. ಸ್ಪೈಸಸ್ ಎಲ್ಲ ಹಾಕೊಬೇಕು, ಆನಿಯನ್ ಹಾಕೊಬೇಕು, ಆಮೇಲೆ ಟೊಮೊಟೊ ಹಾಕ್ಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು.
ಫೇಸ್ ಕರೆಕ್ಟ್ ಇಟ್ಕೊ.
ಒಂದೆರಡು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಬೇಕು ಗೈಸ್.
ಈ ಕಡೆ ನೋಡ್ತಾರೆ, ಚಿಕನ್ ಚೆನ್ನಾಗಿ ಬಿಡೋಗತ್ತೆ.
ಚಂದ ಫ್ರೈ ಮಾಡಬೇಕು.
ತಟ್ಟೆ ಮುಚ್ಚಿದ್ನತ್ತೆ ಒಂದು. ಇದೇನು ಈರುಳ್ಳಿ ಇದನ್ನ ಮಿಕ್ಸ್ ಮಾಡ್ಬಿಟ್ಟು ಒಳ್ಳೆ ಕೆಲಸ ಆಯ್ತು.
ನಮ್ಮ ಅಣ್ಣ ಇಲ್ಲಿ ಏನೋ ಮಿಕ್ಸ್ ಮಾಡ್ತಾ ಇದ್ದಾನೆ.
ಮನೆ ಎಲ್ಲ ದೀಪು ಜಗ್ಗು.
ಓಕೆ, ಏನಾಯ್ತು?
ಏನಾಯ್ತಮ್ಮ?
ಅದು ಎಣ್ಣೆ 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 ಏನೋ ಚೆಲ್ಬಿಡ್ತಲೆ.
ಸಾರಿ ಚಿನಿ, ನೀನ್ ಇಕ್ಕೋನೆ ಬೇಡ.
ಆಯ್ತಾಯ್ತು, ಇಂದಮ್ಮ, ಇದಲ್ಲಿ ಇಟ್ಬಿಡೋದಿಕ್ಕು. ನೀರ್ ಸುತ್ಕೊಂಡ್ಬಿಡು.
ನಂದು ಒಂಚೂರು ಇರ್ಲಿ ಅನ್ಬಿಟ್ಟು ಫ್ರೈ ಮಾಡ್ತಾ ಇದೀನಿ ಗೈಸ್ ನಾನು.
ಜಲ್ದಿ ಅದ್ ಮಧ್ಯದಾಗ ಇಕ್ಕಿ ಬಿಟ್ಬಿಡೋದಿಕ್ಕು.
ಉರಿತೈತ್ ನೋಡ, ಕಿಟಕಿಂದ ಕಿಟಕಿಂದ
ಏ, ಜಾಸ್ತಿ ಉರಿತಾಯ್ತಪ್ಪೋ.
ಯಾವ್ದು? ಅಜ್ಜ ಉರಿತಾ.
ಇರಕ್ಕ ಅದು ಗಾಳಿ ಬೀಸ್ತಾ ಬೀಸ್ತಾ ಉರಿತಾ ಇದೆ.
ಇದಕ್ಕೆ ಅಡ್ಡ ಐತೆ, ಅದಕ್ಕೆ ಉರಿತಾ ಇರೋದು.
ಬಿಡಕ್ಕ ತಪ್ಲಿಗ್ಲು. ಇದು ಅಗಲ ಆಯ್ತಿದು, ಅದಕ್ಕೆ ನಾನು ಇದ್ರಲ್ಲಿ ಉರಿತದೆ.
ಅಮ್ಮು ಅಮ್ಮು ಹೆಂಗಿದ್ರು ಬಿರಿಯಾನಿ ಸ್ಲೋ ಆಗಿ ಆಗ್ಬೇಕು ಬಿಡೋದು.
ಅದು ಹಾಕೋ ಇಲ್ಲ, ಗಾಳಿ ಬೀಸ್ತೈತಲ್ಲ
ಹಂಗಂತ ಇಷ್ಟು ಸ್ಲೋ ಆದ್ರೆ
ಅದು
ಅದಷ್ಟು ಅದೇ ಬೀಸುತ್ತೆ.
ಸರಿ
ಉರಿಬೇಕಷ್ಟೇ, ಇನ್ನ
ಅಂಚೆ ತಿರಕ
ಅಷ್ಟೇ ಗೈಸ್.
ಸಾಕು ನೋಡೋದು.
ಏ, ಈರುಳ್ಳಿ ಫ್ರೈ ಆಯ್ತು.
ಅದ್ ಕಡೆ ಹೋಗ್ಬಿಡು, ನೀರಾಗೋತಿತ್ತಿಲ್ಲ ಎಲ್ಲ.
ವ್ಲಾಗ್ ಮಾಡ್ತಾ ಇದ್ಯಾ?
ಏ ರಶ್ಮಿ, ಅಲ್ಲಿ ಅಡ್ಗೆ ಮನೆ ಮಸಾಲೆ ಬೇಗ
ಬೇವರ್ಸಿ ಅಂತ
ಇಲ್ಲ, ಅದ್ ಮಾಡಿಲ್ಲ, ನೀನ್ ಇವಾಗ ಹೇಳ್ಬಿಟ್ಟು
ಬೇಗ ರಶ್.
ಚಂದ ಫ್ರೈ ಆಗ್ಬೇಕು.
ಸೀದೋಯ್ತು.
ಮಸಾಲ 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 ಪ್ಲೀಸ್. ಎಲ್ಲೇ ಗೈಸ್, ಇವಾಗ ಆನಿಯನ್ ಚೆನ್ನಾಗಿ ಫ್ರೈ ಆಗಿದ್ದಾದ್ಮೇಲೆ ಮಸಾಲ ರುಬ್ಬಿಟ್ಕೊಂಡಿದೀವಿ, ಅದಾಕ್ತಾ ಇದೀವಿ.
ಅದಕ್ಕೊಂಚೂರು ನೀರ್ ಬಿಟ್ಬಿಟ್ಟು ಹಾಕಿ
ಏನ್ ಮಸಾಲೆ ಹೇಳು?
ಇದು ನಮ್ಮ ಅಕ್ಕ ರೆಸಿಪಿ, ನಂಗೆ ಗೊತ್ತಿಲ್ಲ.
ದೀಪು. ದೀಪು, ನೀರ್ ಒಂಚೂರು ಬಿಟ್ಬಿಟ್ಟು ಅರ್ಶಿನ ಪುಡಿ,
ಅರ್ಶಿನ ಪುಡಿ.
ಗೊಬ್ಬರ
ಏ ಗಾನು, ಇದು ಸೀದೋದೈತೆ, ಟೊಮೊಟೊ ಹಾಕು.
ಏನು? ಸೀಲಿ ಸೀಲಿ ಅದು.
ಹಾ,
ಓ, ಎರಡು ನೀಟಾಗಿ ನೋಡ್ಕೋ.
ನೀವು ನನ್ನ ಮಾತಾಡ್ಸ್ಬಿಡ್ರಿ, ನಿಮ್ ಪಾಡಕ್ ನೀವಿರ್ರಿ.
ಯಾರು ಮಾತಾಡ್ಸ್ತೀರಿ? ಅದು ಸೌಟ್ ಕೊಡಮ್ಮ, ಇದು ತಿರ್ಸ್ತೀನಿ. ಮಸಾಲೆ ಎಲ್ಲ ಇಲ್ಲಿ.
ಅಲ್ಲ.
ಅಮ್ಮ, ಪುದೀನ ಕೊತ್ಮೀರಿ ಕೊಯ್ದೇನೆ.
ಇದಾಯ್ತಾಕ?
ಹ್ಞೂ ಅಮ್ಮೋ, ಕುಯ್ದೆ.
ಇರ್ಬೇಕು ದಗ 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 ಅಂತ.
ಸೊ ಗೈಸ್, ಇವಾಗ ಚಿಕನ್ ಹಾಕಿದೀವಿ, ಇದಕ್ಕೆ ಚೆನ್ನಾಗಿ ತಿರ್ಕೊಡ್ಬೇಕಂತೆ. ಆಮೇಲೆ ಸ್ವಲ್ಪ ನೀರು ಹಾಕೋದು ಬೇಡ ಅಂತೆ, ಚಿಕನ್ ಅಲ್ಲೇ ಬಿಡುತ್ತೆ ಅಂತ ಹೇಳಿದಾಳೆ ನಾನು. ಹಂಗಾಗಿ ಏ ರಶು, ಇದಿಡಿ, ಏ ಇದು ಚೆನ್ನಾಗೈತೆ. ಏ ರಶು, ಇದಿಡಿ.
ಹಿಡ್ಕೋಬೇಕಾ ಹಿಡ್ಕೋಬೇಕಾ?
ಏನಾ
ಎಣ್ಣೆ ಹಾಕ್ಬಿಡ್ತೀನಿ ಅದೇನು ಬೇಡ.
ಬಿಡ ಬಿಡ, ಸಾಕ್ಲೆ.
ಅಕ್ಕ, ಇವಾಗ ಗಿಡಿಯಕ್ಕ.
ನೋಡು, ಇದ್ ಹಿಡಿದಾರು. ಇಲ್ಲಿ ನೋಡಿ ಗಾಯ್ಸ್, ಏನ್ ಗ್ರೀನ್ ಆಗಿದೆ.
ಅಮ್ಮ, ಟೊಮೊಟೊ ಹಾಕು, ಟೊಮೊಟೊ ಹಾಕ್ಬೇಕು. ಏ ಬಾರೋ, ಒಲೆ ಉರ್ಸೋಣ.
Oh my god, nice.
Deepu, chicken ಎತ್ತಿ ಮೇಲೆ ಹಾಕ್ಬೇಕಾ ಅಥವಾ ಮಿಕ್ಸ್ ಮಾಡಕ್ಲಾ?
Guys, ಎಲ್ಲ ತಲೆ ಕೆಟ್ಟೋಗಿ ಮೆಂಟಲ್ಸ್ ತರ ಮಾತಾಡ್ತಾ ಇವ್ರೆ.
ಏ, ಕೇಳಿಸ್ತಾಯ್ತಾ?
ಆ
ಹೊಗೆಯಿಂದ
ಹೊಗೆ ಇಲ್ಲ ಅಷ್ಟೆ.
ಅಲ್ಲ, ಹೊಗೆ ಬಂದಿ ಬಂದಿ ಅಂತೆಲ್ಲ.
ಇವಳು ನೋಡಿ ಗೈಸ್, ಹೆಂಗ್ ಹಿಡಿತಾಳೆ ವಿಡಿಯೋ ಅಂತ, ಫುಲ್ ಸಿನಿಮಾ. ಹಾ,
ಅಲ್ಲೇ ಚಿಕನ್ ಎತ್ತಿ ಮೇಲೆ ಹಾಕ್ಬೇಕೆ ಬೆಂದಿರೋದ್ನ?
ಬೇಡ ಬೇಡ, ಇವಾಗೆಲ್ಲ ರಿಸ್ಕ್ ಅದು, ಹಂಗೆ ಹಾಕು.
ಬೇಡ. ಇಲ್ಲ ಅಮ್ಮ, ಅದು ಬಿರಿಯಾನಿ ಚೌಟಿತ್ತು.
ಸಖತ್ತಾಗಿ ಮಾಡ್ತಾಳೆ ಗೈಸ್ ಬಿರಿಯಾನಿ.
ಚೆನ್ನಾಗಿಲ್ಲ ಅಂದ್ರೆ
ಅಂದ್ರೆ
ಚೆನ್ನಾಗಿರ್ಲಿ, ಚೆನ್ನಾಗಿಲ್ದಿರ ಇರ್ಲಿ, ನೀನ್ ತಿನ್ಬೇಡ.
ನೀನೇ ತಿನ್ಬೇಕಂತೆ ಜಾಸ್ತಿ.
ಆಡಿಸ್ತಾರೆ ಕಣ್ಣಿಗೆ ಯಾರಿಗಾನ ಕಣ್ಣು ತಿಂತಿದ್ರೆ.
ನಾನು ಇಲ್ಲ ಆಡಿಸ್ತಾ ಇದೀನಿ ಸೆನ್ಸು, ನಾನು ಹಿಂಗ್ ಹಿಂಗ್ ಆಡಿಸ್ತಾ ಇಲ್ಲ.
ಹೆಂಗೆ ನಮ್ಮಕ್ಕ ಹೆಬ್ಬಲೆ ಹೆಬ್ಬಲೆ ನಮ್ಮಕ್ಕ.
ಸಾಕಪ್ಪ ನೋಡಕ್ಕೆ.
ಏನ ನೋಡೋದು ನೋಡ್ದೆ ಹಿಂಗೆ ಜೊಕ್ಕ.
ಕಾಮಿಡಿ ನೀವೆಲ್ಲ ಮಾಡ್ತಾ ಇದ್ರಲ್ಲ.
ತಿರುಗ್ತಾಳೆ ಬಿಡು.
ಎಲ್ಲ ಬರ್ತಾ ಇಲ್ಲ ನೀವು.
ನಮ್ಮ ಮಾಮನೆ. ಸೊ ಗೈಸ್, ಎಲ್ಲ ಕಂಪ್ಲೀಟ್ ಆಗಿ ಆಯ್ತು.
ಅದ್ರಾಗೆ ಸೀಮೆ ತೆಕ್ಕೋಗಿದ್ದಿರ್ತೀನಿ ಆಮೇಲೆ.
ತೆಗಿಲ್ಲ ಬೆಂಕಿ ಸಾಕು.
ಒಬ್ಬ ಹೊಗೆ ನೋಡಿ ಗೈಸ್ ಎಷ್ಟಿದೆ.
ಬೇಗ ಅಮ್ಮು.
ಹಾಕು, ಒಂದ್ ಸೆಕೆಂಡ್.
ಹೋಗನು ಇನ್ನ ಬತ್ತೈತೆ ಬೆಂಕಿ ಗಿಂಕಿ ಬಂದ್ಬಿಟ್ಟೈತಮ್ಮ ಆಮೇಲೆ. ಸೊ ಗೈಸ್, ಫೈನಲಿ ಎಲ್ಲ ರೆಡಿ ಆಯ್ತು. ವಾವ್.
ಏ ಕಿತ್ತಾಕ್ಬಿಟ್ಟಯ್ಯ.
ಊಟ ರೆಡಿಯಾಗಿದೆ, ವಿಡಿಯೋ ಮಾಡೋದೇ ಮರ್ತೋಯ್ತು. ಸೊ ಇಷ್ಟೇ ಗಾಯ್ಸ್ ಇವತ್ತಿನ ಈ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ please make sure that you like, share, comment and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye.